ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾಲಯ, ಮಂಡ್ಯದ ಕೃಷಿ ವಿಜ್ಞಾನ ಕೇಂದ್ರ, ಕೃಷಿ, ತೋಟಗಾರಿಕಾ, ರೇಷ್ಮೆ, ಪಶುಸಂಗೋಪನೆ, ಪಶುವೈದ್ಯಕೀಯ ಸೇವಾ ಇಲಾಖೆ ವತಿಯಿಂದ ಮದ್ದೂರು ತಾಲೂಕಿನ ಕೆ. ಕೋಡಿಹಳ್ಳಿ ಹುಣಸೆಮರದ ದೊಡ್ಡಿ ಗ್ರಾಮದಲ್ಲಿಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ನಡೆಯಿತು.
ಬೇಕು ಅನ್ನೋದನ್ನ ಕೈಗೊಳ್ಳುವ ಮೊದಲು ಅತ್ಯಂತ ಮಹತ್ವವಾದ.
ಅವ್ರು ಇವರು ಉಳ್ಕೊಳ್ಳೋದು ಖಂಡಿತ. ಮುಕ್ಕಾಲು ಭಾಗ ತುಂಬ್ಕೊಂಡ್ಬಿಡಿ, ಮಾಮೂಲು ಮುಕ್ಕಾಲು ಭಾಗ ತುಂಬ.
ದೂರದರ್ಶನದೊಂದಿಗೆ ಕೆ. ಕೋಡಿಹಳ್ಳಿ ಗ್ರಾಮದ ರೈತ ಶ್ರೀನಿವಾಸ್, ಕೃಷಿ ಹಂಗಾಮಿನ ಚಟುವಟಿಕೆ ಹಾಗೂ ಹೈನುಗಾರಿಕೆ, ತೋಟಗಾರಿಕೆ, ಬೀಜೋಪಚಾರ, ಮಣ್ಣಿನ ಸಂರಕ್ಷಣೆ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ರೈತರು ಅಗತ್ಯ ಮಾಹಿತಿ ನೀಡಿದರು ಎಂದು ಹೇಳಿದರು.
ರೈತರುಗಳಿಗೆ ತುಂಬ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.
ಇನ್ನೋರ್ವ ರೈತ ಶ್ರೀನಿವಾಸ್, ರಾಗಿ, ಭತ್ತ, ತೋಟಗಾರಿಕೆ, ಹೈನುಗಾರಿಕೆ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ವಿಜ್ಞಾನಿಗಳು ರೈತರಿಗೆ ಮನವರಿಕೆ ಮಾಡಿಕೊಟ್ಟರು ಎಂದು ತಿಳಿಸಿದರು.
ಗೊಬ್ಬರಗಳು ಯಾವ್ಯಾವ ಬಳಸಬೇಕು, ಇದನ್ನು ಮತ್ತು ಸ್ಪ್ರೇ ಏನೇನು ಕೊಡಬೇಕು ಹೇಳಿದ್ದಾರೆ.
ತೋಟಗಾರಿಕಾ ಅಧಿಕಾರಿ ರೇಖಾ, ಯಾವುದೇ ಬೆಳೆ ಬೆಳೆಯುವ ಮುನ್ನ ಮಣ್ಣು ಪರೀಕ್ಷೆ ಮಾಡಿಸುವುದು ಕಡ್ಡಾಯ. ಜೊತೆಗೆ ಕೃಷಿ ಇಲಾಖೆಯಿಂದ ಸಿಗುವ ಬಿತ್ತನೆ ಬೀಜ, ರಸಗೊಬ್ಬರವನ್ನು ಬಳಸಿಕೊಂಡು ಬೆಳೆಗಳಿಗೆ ರೋಗ ಬರದಂತೆ ನೋಡಿಕೊಳ್ಳಬೇಕು ಎಂದರು.
ಅಂತಂದ್ರೆ ಒಡ್ಲು ಪಾತಿಯಲ್ಲೂ ಬರ್ಬೋದು, ಅಥವಾ ನಾಟಿ ಮಾಡಿದಾಗ ಬರ್ಬೋದು, ಅಥವಾ ಗೊನೆ ಬಿಡೋ ಟೈಮಲ್ಲೂ ಕೂಡ ಬರ್ಬೋದು. ಈ ಬೆಂಕಿ ರೋಗ ಕಾಣಿಸ್ಕೊಳ್ಬೋದು ಅಥವಾ ಬೇರೆ ಯಾವ್ದಾದ್ರು ರೋಗ ಬರಬಾರ್ದು ಅಂತ ನೀವೇನ್ ಮಾಡ್ಬೇಕು ಅಂತಂದ್ರೆ ಬೀಜೋಪಚಾರನ ಖಂಡಿತ ಮಾಡ್ಬೇಕಾಗುತ್ತೆ.
ಸಸ್ಯವಿಜ್ಞಾನಿ ಡಾಕ್ಟರ್ ಎಸ್ ಪವಿತ್ರ, ಮುಂಗಾರು ಹಂಗಾಮಿನಲ್ಲಿ ತೆಂಗಿನ ಮರಕ್ಕೆ ತಗಲುವ ನುಸಿ ರೋಗ ತಡೆಗಟ್ಟುವ ಸಲುವಾಗಿ ಕೊಟ್ಟಿಗೆ ಗೊಬ್ಬರ, ಬೇವಿನ ಔಷಧಿ ಬಳಕೆ ಮಾಡುವ ಮೂಲಕ ತೆಂಗಿನಲ್ಲಿ ಕಾಣಿಸಿಕೊಳ್ಳುವ ನುಸಿ ಸೇರಿದಂತೆ ಇನ್ನಿತರೆ ರೋಗಬಾಧೆಯನ್ನು ನಿವಾರಣೆ ಮಾಡಿಕೊಳ್ಳಬಹುದು ಎಂದು ಹೇಳಿದರು.
ಒಣಗ್ಬಿಟ್ಟು ಉದುರುತ್ತೆ ಗಂಜಿ. ಆ ಉದುರೋದ್ರ ಜೊತೆಗೆ ಆ ಬೂಸ್ಟ್ನ ಎಳ್ಕೊಂಡು ಉದುರುತ್ತೆ. ಅದರಿಂದ ಗರಿ ಕ್ಲಿಯರ್ ಆಗುತ್ತೆ ಅಷ್ಟೇ. ಈಗ ನಿಮ್ಗೆ ಕೀಟ ಬಾಧೆ ಹತೋಟಿ ಮಾಡ್ಬೇಕು ಅಂದ್ರೆ ಬೇವಿನ ಎಣ್ಣೆನ ನಾವು ಸಿಂಪಡಣೆ ಮಾಡ್ಬೇಕಾಗುತ್ತೆ.